ಕಾಂಗ್ರೆಸ್ ಪಕ್ಷ ಇನ್ ಎಷ್ಟು ವರ್ಷ ಕ್ರೈಮ್ ಅನ್ನ ಕ್ರೈಮ್ ಆಗಿ, ಕ್ರಿಮಿನಲ್ಗಳನ್ನ ಕ್ರಿಮಿನಲ್ಗಳಾಗಿ ನೋಡೋದನ್ನ ಕಲಿಯೋದಿಲ್ಲ ಅಂತ ಹೇಳಿ. ನೇಹಾ ಮರ್ಡರ್, ಪರಮೇಶ್ವರ್ ಅವ್ರು ಹೇಳ್ತಾರೆ ಲವ್ ಅಫೇರ್, ಪ್ರಾಥಮಿಕ ತನಿಖೆ ಅನ್ನೋದು ಆಗಿರ್ಲಿಲ್ಲ, ಬ್ಲಾಸ್ಟ್ ಆಗತ್ತೆ. ಡಿ ಕೆ ಶಿವಕುಮಾರ್ ಸಾಹೇಬ್ರು ಹೇಳ್ತಾರೆ cafe blast, Rameshwaram cafe blast, business rivalry.
ಸುಳ್ಳು ಅದು.
ಅದಾದ್ಮೇಲೆ ಇವತ್ತಿನ ಪರಮೇಶ್ವರ್ ಅವರ ರಿಯಾಕ್ಷನ್, ಸಣ್ಣ ಘಟನೆ ಆಕಸ್ಮಿಕ. ಈ ಪ್ಯಾಟರ್ನ್ ಇದೆಯಲ್ಲ ಕಾಂಗ್ರೆಸ್ನ ಪ್ಯಾಟರ್ನ್, ಜನ ಹೆಂಗ್ ಅರ್ಥ ಮಾಡ್ಕೊಳ್ಬೇಕು ಇದನ್ನ?
ಪಾಕಿಸ್ತಾನ್ ಜಿಂದಾಬಾದ್ ಅಂದಾಗ ನಾವೆಲ್ಲ ಇಲ್ಲೇ ಕೂತಿದ್ದಾಗ ಇವರೇ ಏನು ಹೇಳಿದ್ರು ಮತ್ತು ಆಚೆ ಕಡೆ ಹೋಗಿ ಏನು ಹೇಳಿದ್ರು ಅಂತಕ್ಕಂತಹದ್ದು ನಾವು ನೋಡಿದ್ದೀವಿ.
ಹ್ಮ್ ಹ್ಮ್
ಇದು ಏನಾಗಿದೆ ಅಂದರೆ, ಕಾಂಗ್ರೆಸ್ ಪಕ್ಷಕ್ಕೆ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆ ಗೆದ್ದ ಮೇಲೆ ಯಾವಾಗ ಒಂದು ಕೋಟಿ ಅರವತ್ತೊಂದು ಲಕ್ಷ ಓಟ್ ಬರುತ್ತೆ, ಅದರಲ್ಲಿ ತತ್ಸುಮಾರು ಐವತ್ತ್ಮೂರು ಲಕ್ಷ ಜನ ಮುಸಲ್ಮಾನರು ಏನು ಸರಾಸರಿ ಅವ್ರಿಗೆ ಓಟ್ ಹಾಕ್ಬಿಟ್ಟಿದ್ದಾರೆ ಅಂತ ಏನಿದೆ, ಅದರಿಂದ ಏನಾಗಿದೆ, ನಿಮ್ಮ ಋಣ ನಮ್ಮ ಮೇಲಿದೆ, ನಿಮ್ಮಿಂದ ಸರ್ಕಾರ, ನಿಮಗೋಸ್ಕರ ಸರ್ಕಾರ ಅಂತ ಯಾವ ಹೇಳಿಕೆಗಳನ್ನ ಈ ಥರ ಕೊಡ್ತಾ ಇದ್ದಾರೆ. ಶಿವಮೊಗ್ಗದಲ್ಲಿ ತಲ್ವಾರ್ ಎಕ್ಸಿಬಿಷನ್ ಆಗ್ತದೆ, ತಲ್ವಾರ್ಗಳನ್ನ ಎಕ್ಸಿಬಿಟ್ ಮಾಡೋದ್ರ ಜೊತೆ ಕೋಲಾರ್ ಕ್ಲಾಕ್ ಟವರ್ ಮೇಲೆ ನಿಮಗೊಂದು ಎಚ್ಚರಿಕೆ ಗಂಟೆ ಇದೆ ಅಂತ ಯಾವಾಗ ನಮ್ಗೆ ಹೇಳ್ತಾರೆ. ಹಾನಗಲ್ ರೇಪ್ ಆದಾಗ ಯಾವಾಗ ಆ ಮುಸಲ್ಮಾನ ಪಾಪ ಮಹಿಳೆಯನು ಮುಸಲ್ಮಾನ ಆಗಿದ್ರು ಸಹ ಆ ಮುಸಲ್ಮಾನ ಹುಡುಗರ ರಕ್ಷಣೆ ಮಾಡಕ್ಕೆ ಹೋಗ್ತಾರೆ. ಅದಕ್ಕಿಂತ ಮುಂಚೆ ತನ್ವೀರ್ ಸೇಠ್ ಮೇಲೆ ಕತ್ತಿ ಇಟ್ಟಾಗ ತನ್ವೀರ್ ಸೇಠ್ನ ಬಿಟ್ಟು ಅವ್ರನ್ನ ರಕ್ಷಣೆಗೆ ಯಾರು ತನ್ವೀರ್ ಸೇಠ್ ಮೇಲೆ ಕತ್ತಿ ಇಟ್ಟೋರ್ ರಕ್ಷಣೆಗೆ ಯಾವಾಗ ಹೋಗ್ತಾರೆ. D J Halli K G Halli ಗಲಾಟೆನಲ್ಲಿ ಶ್ರೀನಿವಾಸ್ ಅವ್ರ ಪರ ನಿಂತ್ಕೊಳ್ಳದೆ ಯಾವಾಗ ಗಲಭೆಕೋರರ ಪರ ನಿಂತ್ಕೊಳ್ತಾರೆ. ಇದೆಲ್ಲ ಒಂದು pattern of mind set which is there in Congress ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು.
hmm
ನಿನ್ನೆ ತಾನೇ ಒಂದು ಗುಲ್ಬರ್ಗಾದಲ್ಲಿ ಒಂದು ಘಟನೆ ಆಗಿದೆ. ನಿನ್ನೆ ಅಂದರೆ ನಿನ್ನೆ ಮೊನ್ನೆ ಮೊನ್ನೆ ಏನು ಅಂದರೆ ಒಂದು ಹುಡುಗ ಏನು ಮಾಡಿದ್ದಾನೆ, ಎಲೆಕ್ಟ್ರಿಕಲ್ ಬೈಕ್ನಲ್ಲಿ ಪೆಟ್ರೋಲ್ನ ಉಯ್ದು ಆ ಎಲೆಕ್ಟ್ರಿಕಲ್ ಕ ಇದನ್ನೇ ಬ್ಲಾಸ್ಟ್ ಮಾಡಿಸ್ಬಿಟ್ಟಿದ್ದಾನೆ. Nagamangala ದ್ದು ಮತ್ತು ಹನುಮಾನ್ ಏನು ಗಲಾಟೆ ಆಗುತ್ತೆ mandya ದಲ್ಲಿ, ಇದಕ್ಕೆ ಏನೋ ಬಿ ಜೆ ಪಿಯವ್ರ ಕುಮ್ಮಕ್ಕು. ಸ್ವಲ್ಪ ಸ್ವಲ್ಪ ಒಂಚೂರು ಇಲ್ಲಿ ಸ್ವಲ್ಪ ಏನಿದೆ ಅದನ್ನು ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು. ಯಾಕೆ ಅಂತಂದರೆ ಯಾವ ಗೃಹ ಸಚಿವರಿಗೆ ಮಾಹಿತಿ ಕೊರತೆ ಇರಬೇಕು. ಯಾಕೆ ಅಂತಂದರೆ ಆ ಗಲಭೆಕೋರ್ನ ಇವರೇ ಕಂಪ್ಲೇಂಟಲ್ಲಿ ಕೊಡ್ತಾರೆ, ಯಾರೋ ಪಿ ಎಸ್ ಐ, ನಿಮ್ಮ ಹತ್ರನೂ ಎಫ್ ಐ ಆರ್ ಕಾಪಿ ಇದೆ, ಅದರಲ್ಲಿ ಆ ಪಿ ಎಸ್ ಐ ಅರ್ಧ ಸತ್ಯ ಮಾತ್ರ ಮಾತಾಡ್ತಾರೆ.
ಹ್ಮ್ ಹೌದು.
ಯಾಕೆ ಅಂತಂದರೆ ಅಲ್ಲಿ ಬಂತು ಸಡನ್ನಾಗಿ ಇವ್ರು ಜೈ ಶ್ರೀರಾಮ್ ಅಂತ ಕೂಗ್ತಿದ್ರು, ಇವರು ಅದಕ್ಕೆ ಕೌಂಟ್ರಾಗಿ ಕೂಗೋದ್ರ ಜೊತೆಗೆ ಕಲ್ಲುಗಳನ್ನು ಒಂದು ಮಸೀದಿನಲ್ಲಿ ಏನಕ್ಕಪ್ಪ ನೀವು ಸಾವಿರಾರು ಕಲ್ಲು ಇಟ್ಕೊಂಡಿರ್ತೀರಾ, ಮಸೀದಿನಲ್ಲಿ ಬಾಟ್ಲಲ್ಲಿ ಯಾಕೆ ಪೆಟ್ರೋಲ್ ತುಂಬ್ಕೊಂಡಿರ್ತೀರಾ,
ಹ್ಮ್ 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 ಹ್ಮ್
ರೆಡಿ ಆಗಿರ್ತಾರೆ ಯಾವಾಗ್ಲೂ.
ಹ್ಮ್
ಮಸೀದಿನಲ್ಲಿ ಬಾಟ್ಲಲ್ಲಿ ಯಾಕೆ ಆಸಿಡ್ ತುಂಬ್ಕೊಂಡಿರ್ತೀರಾ, ತಲವಾರುಗಳು ನಾವೆಲ್ಲ ಟಿವಿನಲ್ಲಿ
ಹ್ಮ್
ಅದು ಪ್ರಶ್ನೆ.
ನೋಡಿದ್ವಿ, ತಲವಾರುಗಳು, ತಲವಾರ್ ಎಕ್ಸಿಬಿಷನ್ ಯಾಕೆ ಆಗ್ಬೇಕು ಅಂದ್ರೆ ಐದರ್ ಆ ಮಸೀದಿನಲ್ಲಿ ಬೇರೆ ರೀತಿ ಕೃತ್ಯಗಳಾಗ್ತಾ ಇದೆ ರೆಗ್ಯುಲರ್ ಆಗಿ, ಇಲ್ಲ ಅಂದ್ರೆ ಪ್ಲಾನ್ಡ್ ವೇನಲ್ಲಿ ನೀವು ಮಾಡ್ಕೊಳ್ಳೋಕ್ಕೆ ಬಂದಿದ್ದೀರಾ ಅಂದ್ ಅಂದ ಅಂದ್ರೆ ಕ್ಲಿಯರ್.
ಕಲ್ಲು ತೂರಾಟ
ಒಂದ್ ನಿಮಿಷ
ಮಸೀದಿ
ಎರಡೂ ಕಡೆ
ರೀ, ನೀವು
ಅಲ್ಲಲ್ಲ ಅಲ್ಲ ಮಸೀದಿ
ನಡೀತು.
ಮಾತಾಡ್ಬೇಕಾದ್ರೆ ನಾ
ಒಳಗಿಂದಾನೇ ಬಂತ ನಮಗ್
ನೀವು ಮಾತಾಡಿದಾಗ ಯಾರು ಮಾತಾಡ್ಲಿಲ್ಲ.
ಮಾತಾಡ್ಲಿಲ್ಲ, ನೀವು
ಗೊತ್ತಿಲ್ಲ.
ಕಲ್ಲು ತೂರಾಟ
ಅಶೋಕ್
ಮಾತಾಡ್ಬೇಕಾದ್ರೆ ನಾನು
ಎರಡೂ
ಗೌಡ್ರೆ,
ದಯವಿಟ್ಟು ವೆಯ್ಟ್ ಮಾಡಿ,
ಕಡೆ
ರೀ ಮಿಸ್ಟರ್
ಅಶೋಕ್
ನಡೀತು.
ರಜಾಕ್
ಗೌಡ್ರೆ,
ಉಳಿದವ್ರು ಮಾತಾಡಕ್ ಅವಕಾಶ
ಎರಡೂ
ಮಿಸ್ಟರ್ ರಜಾಕ್
ಕೊಡಿ.
ಕಡೆ
ಮಿಸ್ಟರ್ ರಜಾಕ್
ನೀವೊಬ್ಬರೇ
ಕಲ್ಲು
ನೀವು
ಮಾತಾಡೋದಲ್ಲ ಇಲ್ಲಿ,
ತೂರಾಟ
ಮಾತಾಡ್ಬೇಕಾದ್ರೆ
ನೀವೊಬ್ಬರೇ
ಎರಡೂ ಕಡೆ ನಡೀತು.
ನಾನ್ ತುಟಕ್ ಪಿಟಕ್
ಮಾತಾಡೋದಲ್ಲ ಇಲ್ಲಿ,
ಹಾ
ಅನ್ಲಿಲ್ಲ.
ಎಲ್ರೂ
ಪ್ಲೀಸ್
ನೀವು
ಆಯ್ತು ಆಯ್ತು
ಮಾತಾಡ್ಬೇಕು.
ರೆಸ್ಪೆಕ್ಟ್. ನೀವು
ಆಯ್ತು ಆಯ್ತು ಆಯ್ತು.
ಗಣೇಶನ ವಿಸರ್ಜನೆ
ಒಬ್ಬರಿಗೆ ಅಲ್ಲ, ನಿಮ್ಮ ಒಬ್ಬರಿಗೆ
ಇಲ್ಲ ಇಲ್ಲ ಇಲ್ಲ, ಅವ್ರ ಅಬ್ಜೆಕ್ಷನ್.
ಮಾಡೋರು,
ಅಲ್ಲ ಮಾತಾಡಕ್ ಬರೋದು,
ಅಶೋಕ್ ಗೌಡ್ರೆ,
ಗಣೇಶನ ವಿಸರ್ಜನೆ
ನಿಮ್ಮ ಕೌಂಟರ್ ನನ್ಗೆ
ಅಶೋಕ್
ಮಾಡೋರು
ಬೇಕಾಗಿಲ್ಲ, ಕೇಳಿಸ್ಕೊಳ್ಳಿ.
ಗೌಡ್ರೆ, ಅಶೋಕ್ ಗೌಡ್ರೆ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್
ಕಲ್ಲು ಯಾಕೆ ನಿಮಗೆ
ಅಂತ ನಾನ್ ಕೇಳದ್ನ
ನಿಮಿಷ.
ಏಳು ನಿಮಿಷ ಟೈಮ್
Mister Razak,
ನಾನ್ ಕೇಳದ್ನ
ಕೊಟ್ಟಿದ್ದಾರೆ, ನಾವು ಯಾರು ಮಾತಾಡಿಲ್ಲ, ಸ್ವಲ್ಪ ಸುಮ್ಮನೆ.
respect the panel,
ಮತ್ತೆ ಈ ತರ
Okay
respect the
ಯಾಕೆ ಹೇಳ್ತೀರಿ
okay
panel.
ನೀವು?
okay okay Ashok
ಇದು ನಿಮ್ಮ ಮೈಂಡ್ set ಇರ್ಬೋದು.
ಇದೇನ್ ಕೇಳ್ತೀರಾ ನೀವು?
ಗೌಡ್ರೆ, ಅಶೋಕ್ ಗೌಡ್ರೆ, ಗೌಡ್ರೆ
ಡಿಸ್ಟ್ರಕ್ಷನ್ ಮಾಡಿ ನಾವೇ ಗೆದ್ದಿದ್ದೀವಿ ಅನ್ಕೋದು
ನಾನ್ ಕೇಳಿದ ಪ್ರಶ್ನೆ
ಗೌಡ್ರೆ,
ನಿಮ್ಮ
ಏನು?
ಅವ್ರ ಅವ್ರ ಪಾಯಿಂಟ್ ಕರೆಕ್ಟ್ ಇದೆ, ಅವ್ರ
ನಿಮ್ಮ
ಗಣೇಶನ ವಿಸರ್ಜನೆಗೆ ಹೋಗೋರು ಹಾ
ಪಾಯಿಂಟ್ ಕರೆಕ್ಟ್ ಇದೆ. ಏನ್ ಗೊತ್ತಾ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಕಲ್ಲು ರಸ್ತೆಯಲ್ಲಿತ್ತು, ಎರಡೂ ಸಮುದಾಯದವ್ರಿಗೆ ಸಿಕ್ತು, ಎತ್ಕೊಂಡು ಅದಲ್ಲ ಅದಲ್ಲ ಅದಲ್ಲ.
ಸಾವಿರಾರು ಕಲ್ಲು ಸಾವಿರಾರು ಕಲ್ಲು ಇತ್ತು ರಸ್ತೆಯಲ್ಲಿ
ಪ್ರಶ್ನೆ, ತಲ್ವಾರ್ ಯಾರ ಕೈಲಿತ್ತು ಸರ್? ಪೆಟ್ರೋಲ್ ಬಂಪ್ ಯಾರ ಕೈಲಿತ್ತು ಸರ್?
ಮಾರ್ಗದಲ್ಲಿ
ಇದೆಲ್ಲ ಎಲ್ಲಿಂದ ಬಂತು ರಜಾಕ್ ಅವರೇ ಅಲ್ವಾ ಅಶೋಕ್ ಗೌಡ್ರೆ?
ನೋಡಿ.
ಮಾರ್ಗದಲ್ಲಿ ಇತ್ತು ರಜಾಕ್.
ಅದನ್ನ ಕೇಳಬೇಕಾಗಿರೋದು.
ಪಾಯಿಂಟ್ ಏನು ಪಾಯಿಂಟ್ ಏನು ಅಂದ್ರೆ
ಕಲ್ ರಸ್ತೆಯಲ್ಲಿ ಸಿಗುತ್ತೆ, ಪೆಟ್ರೋಲ್ ಬಂಪ್ ಸಿಗುತ್ತಾ, ತಲ್ವಾರ್ ಸಿಗುತ್ತಾ ರಸ್ತೆಯಲ್ಲಿ?
ಅಲ್ಲ, ರಸ್ತೆ ಅಲ್ಲಮ್ಮ,
ಪಾಯಿಂಟ್ ಏನು ಅಂದ್ರೆ
ಹಾ
ಕಲ್ಲುಗಳು ಸಾವಿರಾರು ಇರುತ್ತ ರಸ್ತೆಯಲ್ಲಿ, ಎಲ್ಲ ಒಳಗಡೆ ಜೋಡಿಸಿಟ್ಟಿರ್ತಕ್ಕಂಥದ್ದು,
ರಸ್ತೆಯಲ್ಲಿ ಸಾವಿರಾರು ಇರುತ್ತಾ, ಆಮೇಲೆ ಆಸ್ಫಾಲ್ಟ್ ರೋಡಲ್ಲಿ
ಹಾ, ಮತ್ತೆ ಇಲ್ಲಿ
ಮೂಟೆ ಮೂಟೆ
ಸಾವಿರಾರು ಕಲ್ಲು
ಇವರು ಕಲ್ಲು ತೂರಾಟ
ಇಟ್ಟಿರ್ತಕ್ಕಂಥದ್ದು
ಇರುತ್ತಾ?
ಮಾಡಿದ್ರಲ್ಲ,
ಇದೆಲ್ಲ.
ಒಂದ್ ನಿಮಿಷ, ಅದೆಲ್ಲದಕ್ಕಿಂತ ಜಾಸ್ತಿ ಅದೆಲ್ಲದಕ್ಕಿಂತ ಜಾಸ್ತಿ ಗಣೇಶ ಪ್ರೊಸೆಷನ್ಸ್ ಏನೇ ನಡೀತಿದೆ.
ಎರಡೂ ಕಡೆ ಆಯ್ತಲ್ಲ ಕಲ್ಲು ತೂರಾಟ.
ಹ್ಮ್
ನನ್ನ ಇನ್ನೂ ಒಂದು ಘಟನೆ ನೀವು ಮೋಸ್ಟ್ಲಿ ಎಕ್ಸಿಬಿಟ್ ಮಾಡಿಲ್ಲ ಅನ್ಸುತ್ತೆ. ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಶಿಕಾರಿಪಾಳ್ಯದಲ್ಲೂ ಸಹ ಒಂದು ಒಂದು
ರಾಯಚೂರು
ಆಗಿದೆ, ಬಂತು ಬಂತು ಸುದ್ದಿ ಬಂತು.
ಆಗಲ ಘಟನೆ ಆಗಿದೆ.
ಹ್ಮ್
ಅಂದ್ರೆ ಅರ್ಥ ಏನಾಗಿದೆ, ಯಾವಾಗ ತುಷ್ಟೀಕರಣದ ರಾಜಕಾರಣ ಜಾಸ್ತಿ ಆಗ್ತಾ ಇದೆ, ಅದು T M C West Bengal ಇರಬಹುದು ಅಥವಾ ಎಲ್ಲೆಲ್ಲಿ ಕಾಂಗ್ರೆಸ್ ಪಕ್ಷದ ಮೈಂಡ್ ಸೆಟ್ ಏನಿದೆ ತಮಿಳ್ನಾಡಲ್ಲಿ, ತಮಿಳ್ನಾಡು ಗಣೇಶ ಕೂರಿಸ್ಬೇಕು ಅಂತಂದ್ರೆ ನಾವು ಪೊಲೀಸವ್ರ ಹತ್ರ ಮುಸ ಅಕಸ್ಮಾತ್ ಏನಾದ್ರು ಪಕ್ಕದಲ್ಲಿ ಒಂದು ಐವತ್ತು ಮೀಟರ್ ಡಿಸ್ಟೆನ್ಸ್ ಅಲ್ಲಿ ಮಸೀದಿ ಇದ್ರೆ ಅವ್ರ ಹತ್ರ ಪರ್ಮಿಷನ್ ತರಬೇಕು, ಎನ್ ಒ ಸಿ ತರಬೇಕಂತ.
ಹ್ಮ್ ಹ್ಮ್
What kind of a mind set it is? ಅಂದ್ರೆ ಕಾಂಗ್ರೆಸ್ನ ಅಲಯನ್ಸ್ ಪಾರ್ಟ್ನರ್ಸ್ ಏನಿದ್ದಾರೆ, ಇಂಡಿಯಾ ಅಲಯನ್ಸ್ ಪಾರ್ಟ್ನರ್ಸು ಈ ಮೈಂಡ್ ಸೆಟ್ ಯಾವಾಗ ಎಕ್ಸಿಬಿಟ್ ಮಾಡ್ತಿದ್ದಾರೆ, ನಮಗೆ ಇವರು ಮಾತ್ರ ಓಟ್ ಹಾಕೋದು, ಬೇರೆಯವ್ರು ಓಟ್ ಹಾಕಲ್ಲ ಅಂತ.
ಹ್ಮ್
ನಾನು ಇಲ್ಲಿ ಹಿಂದೂಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನೀವು ಜಾತಿನಲ್ಲಿ ಓಟ್ ಹಾಕೋದ್ರಿಂದಾನೇ ಮಾತ್ರ ಈ ತರ ಆಗ್ತಿರೋದು. ನೀವು ಜಾತಿನಲ್ಲಿ ಬಿಟ್ಟು
ಹ್ಮ್
ಹ್ಮ್ ಹ್ಮ್
ನೀವು ಒಂದು ಒಂದು ಕಡೆಗೆ ಓಟ್ ಹಾಕಿ, ಇದನ್ನ ಈ ಈ ದೇಶದಲ್ಲಿ ಯಾರು ದೇಶದ ವಿರೋಧ ಕೆಲಸ ಮಾಡ್ತಾರೆ
ಆ ಇದೆ ಇದೆ ಇದೆ.
ತಪ್ಪಾ
ಇಲ್ಲಾಂದ್ರೆ ಇವ್ರ ಅಂಗಡಿ ಕ್ಲೋಸ್ ಆಗುತ್ತೆ,
ಇವನ್ನೆಲ್ಲ ಎತ್ತಾಚೆ ಹಾಕೋದು,
ತಪ್ಪಾ
ಇಲ್ಲಾಂದ್ರೆ ಇವ್ರ
ಎತ್ತಾಚೆ
ತಪ್ಪಾ
ಅಂಗಡಿ ಬಂದಾಗುತ್ತೆ.
ಹಾಕ್ತಕ್ಕಂಥ ಕೆಲಸನ ನಾವು
ಅಲ್ಲಲ್ಲ ರಜಾಕ್ ಅವರೇ,
ಇದ್ ಹೇಳಿಲ್ಲ
ಮಾಡ್ಲೇಬೇಕು,
ತಪ್ಪಾ ತಪ್ಪಾ ಅದು
ಅಂದ್ರೆ
ಮಾಡ್ಲೇಬೇಕು,
ತಪ್ಪಾ? ಇಲ್ಲ, ನಾನು
ಇದ್ ಹೇಳಿಲ್ಲ ಅಂದ್ರೆ ಇವ್ರ
ಮಾಡ್ಲೇಬೇಕು,
ಇಬ್ಬರು ಇಬ್ಬರು ಇಬ್ಬರು
ಅಂಗಡಿ ಮುಚ್ಚೋಗುತ್ತೆ.
ಮಾಡ್ಲೇಬೇಕು.
ಪ್ಯಾನಲಿಸ್ಟ್ಗಳು ಆಯ್ತು. ರಜಾಕ್ ಅವರೇ, ರಜಾಕ್ ಅವರೇ, ತಪ್ಪಾ ಸರಿನಾ ಅನ್ನೋದು ನಿಮ್ಗೆ ಉತ್ತರ ಬೇಕು, ನಿಮ್ಮಿಂದ ಉತ್ತರ.
ಬರೀ ಬೆಳಿಗ್ಗೆ ಹೊತ್ತೋದ್ರೆ ಹಿಜಾಬು, ಹಲಾಲು, ಜಂಟಾ
ಆ ಹಾ ಹಾ
ಇದು ಒಂದು ನೋಡಿ,
ಕಟ್ಟು ಇದು
ಆಗಿ
ಇಲ್ಲ ಇಲ್ಲ, ನಾನು
ಬಿಟ್ಟು
ಹೋಗಿರುವ ಘಟನೆಗಳ
ಅಲ್ಲ, ಇವತ್ತು ಆಗಿರೋ incident
Ramakrishna sir,
ಬಗ್ಗೆ
ಬೇರೆ
ಏನು ಮಾತಾಡ್ತಾ
ಮಾತನಾಡಿ
Ramakrishna sir voice
ಇರೋದೇನವರು
ಕೊಯ್ತೀರಿ ನೀವು
ಮಾತ್ರ,
ಯಾರು
ರಜಾಕ್.
ರಾಮಕೃಷ್ಣ ಸರ್ ವಾಯ್ಸ್ ಮಾತ್ರ ಆನ್
ಮಾತಾಡ್ಬಾರ್ದು.
ಏನ್ ಕೊಯ್ಲಿಕ್ಕೆ ಹೊರಟಿದ್ದೀರಿ?
ಏರ್.
ಈ
ರಾಮಕೃಷ್ಣ ಸರ್, ಸ್ವಾಮೀಜಿ ಬರ್ತೀನಿ, ರಾಮಕೃಷ್ಣ ಸರ್ ವಾಯ್ಸ್ ಮಾತ್ರ ಆನ್ ಏರ್. ಸರಿ, ದ್ವಂದ್ವ ನಿಲುವು ಅನ್ನೋದಿರುತ್ತಲ್ಲ, ಜನರನ್ನ ಯಾವ ಮಟ್ಟಕ್ಕೆ ಕನ್ಫ್ಯೂಸ್ ಮಾಡುತ್ತೆ ಅಂದ್ರೆ, ಈಗಷ್ಟೇ ನಾವು ಪರಮೇಶ್ವರ್ ಸಾಹೇಬರ ಇವತ್ತಿನ ರಿಯಾಕ್ಷನ್ ಕೇಳಿಸ್ಕೊಂಡ್ವಿ, ಸಣ್ಣ ಘಟನೆ. chaluvarayaswamy ಅವ್ರು ಹೇಳ್ತಾರೆ ಇದು ಸಣ್ಣ ಘಟನೆ ಅಲ್ಲ, ದೊಡ್ಡ ಘಟನೆ. ಪರಮೇಶ್ವರ್ ಸಾಹೇಬ್ರು ಹೇಳ್ತಾರೆ ಇದು ಕೋಮು ಗಲಭೆ ಅಂತ ಮಾಧ್ಯಮದವ್ರು ಕರಿಬೇಡಿ. chaluvarayaswamy ಅವರು ಕಾಂಗ್ರೆಸ್ ಪಕ್ಷದವರೇ ಸರ್, ಅವ್ರು ಹೇಳ್ ಅದು ಬೈಟ್ ಇದೆ, ಹಾಕಿ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಬೆಳಗಿಂದ ಜನ ನೋಡಿದ್ದಾರೆ.
ನೋಡಿದೆ ನೋಡಿದೆ ಅಲ್ಲ
ಅದೇ chaluvarayaswamy ಹೇಳ್ತಾರೆ ಕೋಮು ಗಲಭೆ, ಹೌದೌದು ಹಿಂದೂ ಮುಸ್ಲಿಂ ಗಲಾಟೆ ಅಂದ್ರೆ ಯಾರನ್ನ ನಂಬೇಕು? ಒಬ್ರು ಸತ್ಯ ಒಬ್ರು ಸುಳ್ಳು ಹೇಳೋದಾದ್ರೆ ಸುಳ್ಳು ಹೇಳ್ತಿರೋರು ಯಾರು, ಯಾಕೆ ಹೇಳ್ತಿದ್ದಾರೆ?
ಸ್ಮಿತಾ, ಈಗ ಗೃಹ ಮಂತ್ರಿಗಳು ಏನು ಹೇಳಿಕೆ ಕೊಟ್ಟಿದ್ದಾರೆ, ಅವರ ಬೇಜವಾಬ್ದಾರಿತನದಲ್ಲಿ ಅವರು ನಿಸ್ಸೀಮರು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ.
ಹ್ಮ್
ಇದು ಮೊದಲನೇ ಹೇಳಿಕೆ ಅಲ್ಲ ಈ ಥರದ್ದು.
ಹ್ಮ್
ಪ್ರತಿಯೊಂದು ಇಂಥ ಘಟನೆ ಆದಾಗಲೂ ಅವರು ಆ ರೀತಿ ಹೇಳ್ತಕ್ಕಂಥದ್ದು. ಇದು ಒಂದು ಸಣ್ಣ ಘಟನೆ, ಕೋಮು ಘಟನೆ ಆಗಿಲ್ಲ ಇಲ್ಲಿ. ಮತ್ತು ಏನೋ it happen spur of the moment, spur of the moment ಅಂತೆ.
hmm
ಸಾವಿರಾರು ಕಲ್ಲುಗಳನ್ನ ನೀವು ಮಸೀದಿಗಳಿಗೆ ಜೋಡ್ಕೊಂಡಿದ್ದೀರಾ, ಆ ಪ್ರೊಸೆಷನ್ ಬರ್ತಾ ಇದ್ದಂಗೆ ಅದ್ರ ಮೇಲೆ ಕಲ್ಲುಗಳು ಎಸ್ತಿದ್ದೀರಾ, ಆ ತಲವಾರುಗಳನ್ನ ಆಚೆ ತಗೊಂಬಂದು ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ದೀರಾ.
ಹ್ಮ್
ಇದು ಸ್ಪರ್ ಆಫ್ the moment ಆಗಿರ್ತಕ್ಕಂಥ ಘಟನೆನ.
ಹ್ಮ್
ಈ ಮುಕ್ ಈ ನಮ್ಮ ಹೋಮ್ ಮಿನಿಸ್ಟರು ಇಂಥ ಸ್ಟೇಟ್ಮೆಂಟ್ ಕೊಡೋದ್ರಿಂದನೇ ಅವರಿಗೆ ಒಂದು ಧೈರ್ಯ ಬರೋದು. ಸೊ ನಿನ್ನೆ ಆಗಿರ್ತಕ್ಕಂಥ ಘಟನೆ ಇದೆಯಲ್ಲ, ಇದು very deliberate and then systematic attempt.
ಹ್ಮ್
ನನಗೆ ಗೊತ್ತಿದ್ದ ಹಾಗೆ ಅಲ್ಲಿ ಸಿ ದೊಡ್ಡ ಪ್ರೊಸೆಷನ್ ತೊಗೊಂಬರ್ತಾರೆ. ಗಣೇಶ ಗಣೇಶ ಯಾವಾಗಲೂ ಮಾಡ್ತಾರ, ಯಾವಾಗಲೂ ವರ್ಷಕ್ಕೊಂದ್ಸಲಿ ಮಾಡ್ತಕ್ಕಂಥದ್ದು.
ಹ್ಮ್
ಅದು ಆ ರಸ್ತೆಯಲ್ಲಿ ಹೋಗ್ಲೇಬಾರ್ದ, ಮಸೀದಿ ಅಂದ್ಬಿಟ್ಟು ಹೋಗ್ಲೇಬಾರ್ದ. ಅದು ಒಂದು ಹೇಳಿದ್ರಂತೆ ನಮ್ದು ಈಗ ಆಜಾನ್ ನಡೀತಾ ಇದೆ, ನೀವು ಒಂದು ಗಂಟೆ ಟೈಮು ಪ್ರೊಸೆಷನ್ ನಿಲ್ಲಿಸಿ, ಪ್ರೊಸೆಷನ್ ನಿಲ್ಸ್ಲಿಕ್ಕಾಗುತ್ತಾ?
ಹ್ಮ್
ಒಂದ್ ಗಂಟೆ ನಡೀತದ ಅದಾನು.
ಹಾ, ಸೊ ಅಲ್ಲ, ಅಲ್ಲಿಂದ ಬಂದಿರತಕ್ಕಂಥದ್ದು.
ಇದೆಲ್ಲ ಸತ್ಯನಾ?
ನೀವು ಸ್ವಲ್ಪ ಇರಿ, ನೀವು ಸುಮ್ಮನೆ ಇರಿ.
ಕ್ರಿಯೇಟೆಡ್ ಮಾತುಗಳು ಆಡ್ಬೇಡಿ,
ನೀವು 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 ಮಾತಾಡಿದ್ದೀರಾ, ನೀವು ನೀವು
ನಿಮ್ ನಿಮ್ ಸಮಯ ಬಂದಾಗ
ಕ್ರಿಯೇಟೆಡ್ ಮಾತುಗಳೆಲ್ಲ ಆಡ್ಬೇಡಿ.
ಮಾತಾಡಿದಾಗ ನಾನು
ಸುಮ್ಮನೆ
ಅಬ್ಜೆಕ್ಟ್ ಮಾಡಿ,
ಮಾತಾಡಿಲ್ಲ,
ಸುಳ್ಳು ಪ್ರಚಾರ
ನಿಮ್ ಸಮಯ ಬಂದಾಗ
ಸ್ವಲ್ಪ ಸುಮ್ಮನೆ ಇರಿ.
ಮಾಡಬಾರ್ದು,
ಅದು ಆಗಿರ್ತಕ್ಕಂಥ
ಅಬ್ಜೆಕ್ಟ್ ಮಾಡಿ, ನಿಮ್ ಸಮಯ ಬಂದಾಗ ಅಬ್ಜೆಕ್ಟ್
ಸುಳ್ಳು ಪ್ರಚಾರ
ಘಟನೆ ಹೇಳ್ತಾ ಇದ್ದೀನಿ,
ಮಾಡಿ.
ಮಾಡಬಾರ್ದು.
ನಾನು ಆಗಿರ್ತಕ್ಕಂಥ ಘಟನೆ ಹೇಳ್ತಾ ಇದ್ದೀನಿ.
ಇದೇ ಗೃಹ ಮಂತ್ರಿಗಳು
ಹಾ
ನೀವು ನೀವು
ಜ್ಞಾನೇಂದ್ರ ಅವರಾಗಿದ್ದಾಗ
ಹಾ ಹಾ
ನೀವು ಸುಮ್ಮನೆ ನೀವು ನೀವು ಅಲ್ಲ ಅವತ್ತು
ಚಂದ್ರುಗೆ ಚುಚ್ಚಿ ಚುಚ್ಚಿ ಸಾಯಿಸಲಾಗಿದೆ, ಚಂದ್ರುಗೆ
ಹಾ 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 ಅಲ್ಲ,
ಆ ಒಂದು ಗಂಟೆ
ಚುಚ್ಚಿ ಚುಚ್ಚಿ ಸಾಯಿಸಲಾಗಿದೆ.
ಸಿದ್ದರಾಮಯ್ಯನವ್ರು ಹೇಳಿದ್ ಯಾಕೆ ಹೇಳ್ತಿಲ್ಲ?
ಒಂದು ಗಂಟೆ ಟೈಮ್ ನಿಧಾನಕ್ಕೆ ಬನ್ನಿ ಅಂತ ಹೇಳಿದ್ರೆ ಆಗತ್ತಾ ಪ್ರೊಸೆಷನ್?
ಯಾರು ಹೇಳಿದ್ದದೆಲ್ಲ
ಸಿದ್ದರಾಮಯ್ಯನವ್ರು ಹೇಳಿದ್ ಯಾಕೆ ಹೇಳ್ತಿಲ್ಲ?
ಆ ಸಿದ್ರ
ಮುಸ್ಲಿಂ ಕಾಲೋನಿ, ಮುಸ್ಲಿಂ ಅಂತದ್ದೊಂದು ಇದೆಯಾ?
ಅಂತ ಕಡೆ ಹೋಗ್ಲೇಬಾರ್ದು.
ಶಿವಮೊಗ್ಗ, ನಾನ್ ಶಿವಮೊಗ್ಗದಲ್ಲಿ ಹುಟ್ಟು ಬೆಳೆದಿದ್ದೀನಿ ಸರ್, ನನ್ಗೆ
ಏ ನೀವು
ನೋಡಿ, to abide by law and order situation.
ಮುಸ್ಲಿಂ ಕಾಲೋನಿ ಅನ್ನೋದು ಇದೆ ಅನ್ನೋದೇ ಗೊತ್ತಿರ್ಲಿಲ್ಲ ಸಿದ್ದರಾಮಯ್ಯನವ್ರು ಹೇಳೋ ತನಕ. ಆ let him
ಈ ತರ
ಏನಿಲ್ಲ, ಸುಮ್ಮನೆ ಈಗ
complete sir.
ಅಲ್ಲ ರೀ, ಮಸೀದಿ ಎಲ್ಲಿದೆ?
ನಿಮಗೆ ಯಾಕೆ ಭಯ ರಜಾಕ್ ಜಿ?
ಮೇಡಮ್
ಮಸೀದಿ ಎಲ್ಲಿದೆ?
ಕಂಪ್ಲೀಟ್ ಮಾಡ್ಲಿ ಅವರು, ಕಂಪ್ಲೀಟ್ ಮಾಡ್ಲಿ ರಾಮಕೃಷ್ಣ
ಈಗ ಈಗ ಅಲ್ಲಿ ಅಲ್ಲಿ
ಕರ್ನಾಟಕ ರಾಜ್ಯದ
ಸರ್.
ಅಲ್ಲಿ ಅದಾದ ಮೇಲೆ ಎಷ್ಟು ಘಟನೆಗಳಾಗಿದೆ
ಒಳಗಿದೆಯಾ ಅಥವಾ ಬೇರೆ ಎಲ್ಲೋ ಇದೆಯಾ?
ಹ್ಮ್
ನೋಡಿದ್ವಿ. ಬೈಕ್ಗಳನ್ನು ಸುಟ್ಟಾಕಿದ್ದಾರೆ,
ಎಫ್ I R copy ಕೊಡಿ.
ಹ್ಮ್
ಏನೋ ಅಂಗಡಿಗಳನ್ನು ಸುಟ್ಟಾಕಿದ್ದಾರೆ.
ಹ್ಮ್
ಅದಕ್ಕೆ ರಿಯಾಕ್ಷನ್ ಆಗಿ ಕೆಲವರು ಇವರು ಸುಟ್ಟಾಕಿರ್ಬೋದು. ಆದರೆ ಇದನ್ನೆಲ್ಲ ಪ್ರೊವೋಕ್ ಮಾಡಿದವ್ರು ಯಾರು?
ಹ್ಮ್
ಪ್ರೊವೋಕ್ ಮಾಡಿದ್ದು ಒಂದು ಕಮ್ಯುನಿಟಿ, ಒಂದು ಕಮ್ಯುನಿಟಿ ಯಾವುದೋ ಒಂದು ದುರುದ್ದೇಶ ಇಟ್ಕೊಂಡು ಮಾಡಿರ್ತಕ್ಕಂಥದ್ದು.
ಹ್ಮ್
ಇದು ಬಹಳ ಸ್ಪಷ್ಟವಾಗಿರ್ತಕ್ಕಂಥದ್ದು. ಇದು ಯಾಕೆ ಆಗ್ತಾ ಇದೆ ಅಂದರೆ ಇಲ್ಲಿ ಸ್ಟೇಟ್ ಗೌರ್ಮೆಂಟು ಅವರ ಸಹಕಾರ ಕೊಡ್ತಾ ಇದೆ. ಈಗ ಆಗಿರ್ತಕ್ಕಂಥ ಇನ್ಸಿಡೆಂಟ್, ಈಗ ನೇಹಾ ಹಿರೇಮಠ ಘಟನೆ ತೋಳಿ ಏನಾಗಿದೆ, ಇನ್ವೆಸ್ಟಿಗೇಷನ್ ಇನ್ನೂ ಮುಗ್ದಿದೆ ಅಷ್ಟೇ ಹೊರತು ಒಂದು ಚೂರು ಆಕ್ಷನ್ ತೊಗೊಂಡಿಲ್ಲ.
ಹ್ಮ್
ಸೊ ಈ ಥರ ಕಮ್ಯುನಲ್ ಇನ್ಸಿಡೆಂಟ್ಸ್ ಬಹಳಷ್ಟು ನಡ್ಕೊಂಡ್ ಬರ್ತಾ ಇದೆ.
ಹ್ಮ್
ಬಿಜೆಪಿ ಸರ್ಕಾರದಲ್ಲಿದ್ದಾಗ ನಡೆದಿಲ್ವಾ ಕಮ್ಯುನಲ್
ಆದ್ರೆ ಇತ್ತ ಫಿಯೇ ಓ ಬಿಜೆಪಿ
ಇಲ್ಲ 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 ಇಲ್ಲ
ಇನ್ಸಿಡೆಂಟ್ಸು?
ಸರ್ಕಾರದಲ್ಲಿದ್ದಾಗ
ರಾಜುಗೌಡ್ರು
ನಡೆದಿಲ್ವಾ ಕಮ್ಯುನಲ್
ಈಗ ನಡ್ಕೊಂಡ್ ಬರ್ತಾ ಇದೆ.
ರಾಜುಗೌಡ್ರು
ಇನ್ಸಿಡೆಂಟ್ಸು?
ಈಗ ಈಗ ನಿಮ್ದೇ ಸರ್ಕಾರ
ರಾಜುಗೌಡ್ರು ರಿಯಾಕ್ಷನ್ ತಗೊಂಡ್ ರಜಾಕ್ ಅವರೇ,
ಹಾಗಂತ ಮಾತಾಡ್ಬಾರ್ದು.
ಏನ್ ಮಾಡಿದ್ರು ನಡೆಯುತ್ತೆ ಅಂತ ತಿಳ್ಕೊಂಡ್ಬಿಟ್ಟಿದ್ರ, ನಾವು ಏನ್ ಮಾಡಿದ್ರು ನಡೆಯುತ್ತೆ ಅಂತ ತಿಳ್ಕೊಂಡ್ಬಿಟ್ಟಿದ್ರ.
ರಜಾಕ್ ಅವರೇ, ತುಂಬಾ ವಿಚಾರಗಳಿಗೆ ನಿಮ್ ಉತ್ತರ ಬೇಕು. ಸಹನೆ ಇರ್ಲಿ, ಸಹನೆ ಇರ್ಲಿ ರಾಜುಗೌಡ್ರೆ.
ಇದಕ್ಕೆ ಕಡಿವಾಣ ಹಾಕ್ಬೇಕು.